ಗೌರಿ, ಏನ್ ಈ ಪರಿ ತಲಿ ಇದು ಆಗ್ಬಿಟ್ಟದಲ್ಲ, ಹ್ಯಾಂಗ್ ಮಾಡ್ಕೊಂಡ್ ಕುಂತಿ?
ಬಂದೆ ಅಣ್ಣ, ಚಲೋ ಆಯ್ತಪ್ಪ. ಇನ್ನೇನು ನಾನು ಹೋಗ್ಬೇಕಲ್ಲಗತ್ತಿದ, ಒಬ್ಬಾಕಿಗೆ ಹೆಂಗೆ ಬಿಡ್ಲಿ ಅನ್ನಂಗಾಗಿತ್ತು. ಆಕಿಗೆ ಮಾತಾಡಕ್ಕೆ ತ್ರಾಣಿಲ್ಲ ಅಣ್ಣ. ಅದು ಮೆಣಸಿಗೆ ತೆಗಿಲಿಕ್ಕೆ ಹೋಗಿ ಹೆಂಗೆ ತಲೆ ಹೊಡ್ಕೊಂಡು ಕೂತಾಳ ನೋಡು, ತಲೆ ಅನ್ನೋದು ರಕತ್ ರಕತ್ತಾಗಿತ್ತು. ಮತ್ತು ಬಾಜು ಸಂಗಣ್ಣ ಅನ್ನಲ್ಲ, ಅವನಿಗೆ ಕರ್ಕೊಂಡು ಬಂದು ಪಟ್ಟಿ ಹಾಕ್ಸಿ ನೋಡು. ಈಗ ಜರ ಆರಾಮ ಮಾಡ್ಲಕತ್ತಾಳ, ಜರ ಆರಾಮ ಅದಾಳ ಅಟ್ಟಕಟ್ಟೆ. ನಿಂದು ಸಸಿಗಿಟ್ಟು ಫೋನ್ ಹಚ್ಚಿ ಹೇಳಿನಪ್ಪ, ನೀ ಬೇರೆ ಫೋನ್ ಇಲ್ಲೇ ಇಟ್ಟು ಹೋಗಿದ್ಯಾ, ನಿನಗೆ ಹೇಳ್ಬೇಕಂತಂದ್ರು. ಮತ್ತೆ ಏನು ಮಾಡ್ಲಿ ಗೊತ್ತಾಗ್ಲಿಲ್ಲ ನನಗೆ, ಗಾಬ್ರಿ ಗಾಬ್ರಿ ಜೀವಕ್ಕೆ. ಅದಕ್ಕೆ ಮತ್ತೆ ನಿನ್ನ ಸೊಸಿಗೆ ಹಚ್ಚಿ ಹೇಳಿನಿ, ಬರ್ತೀನಂತಂದಾಳ. ಮತ್ತು ನಾಳೆಗೆ ಬಂದುಳತ್ತಂದ್ರೆ ಮತ್ತು ಇದ್ದುಳಂದ್ರೆ ಚಲೋ ಆಯ್ತದ. ಪಾಪಕ್ಕಿಗೆ ಯಾಕೆ ಭಾಳ ತ್ರಾಸದ ಈ ಟೈಮಿಗೆ, ಅದು ಓಡಾಡೋದು ಮಾಡೋದು ಎಲ್ಲ ಮಾಡ್ಕೊಂಡ್ರೆ ಭಾಳ ಕಷ್ಟ ಅದ. ಒಬ್ರು ಬೇಕೇ ಮನೆ ಕಡೆಗೆ. ಬರ್ತಾ ತಗೋ ನಾಳೆಗೆ ಹೇಳಿ ನಿನ್ನ ಸೊಸಿಗೆ.
ಯಾವ ಜನ್ಮದಾಗ ನಮ್ಮ ಮಗಳಾಗ ಹುಟ್ಟಿದೋ ಗೊತ್ತಿಲ್ಲ ಕುಮುದ, ಆ, ಈ ಜನ್ಮದಾಗ ನಂದು ಹೆಂಡತಿ ಜೀವ ಉಳಿಸ್ಬಿಟ್ಟವ ನೀನು. ಆ ನೆರೆ ಮನೆಗೆ ಆಗಿ ನನ್ನ ಹೆಂಡತಿಗೆ ಇಟ್ಟೊಂದೆಲ್ಲ ಮಾಡಿದಿ. ನಿನ್ನ ಉಪಕಾರ ನಾವು ಯಾವತ್ತೂ ಮರೆಯಲ್ಲ ಕುಮುದ, ಯಾವತ್ತೂ ಮರೆಯಲ್ಲವ.
ಅದ್ಯಾಕೆ ಉಪಕಾರ ಅಂತಿ ಅಣ್ಣ? ಆ ನೆರಿ ಹೊರೆಯರ್ ಅಂತಂದ್ರೆ ಈಟ್ ಕಷ್ಟಕ್ಕಾಗಿಲ್ಲ ಅಂತಂದ್ರೆ ಎದಕ್ಕೆ ಹೇಳು? ಅದ್ರಾಗ ಗೌರಕ್ಕ ನೀನು ನನಗೆ ಅಣ್ಣ ಅತ್ತಿಗೆಕಿನ ಹೆಚ್ಚಿಗೆ ನಡ್ಕೊಂಡಿರಪ್ಪ. ಮತ್ತು ಇಂಥ ಟೈಮಿಗೆ ನಾ ನಿಮ್ಮ ಕಷ್ಟಕ್ಕಾಗಿಲ್ಲ ಅಂತಂದ್ರೆ ಮತ್ತೆ ಆ ಟೈಮಿಗೆ ಆಗಬೇಕು? ಹಾಂ, ಅವೆಲ್ಲ ಏನು ಅನ್ಕೋತ ಕೂಡ್ಬೇಡ ಅಣ್ಣ ನೀನು. ಹೋಗಿ ಜರ ಈಗ ಪಾಪಕ್ಕಿ ಗೌರಕ್ಕ ಜರ ನೋಡ್ಕೊ. ಇದು ಸಂಜೆಗೆ ನೀ ಅಡುಗೆ ಏನು ಚಿಂತೆ ಮಾಡಬೇಡ್ರಿ ಇಬ್ರು, ನಾ ತಗೊಂಡು ಬಂದು ಕೊಡ್ತೀನಂತ. ಏನು ಒಂದು ಎರಡು ದಿನ ಗೌರಕ್ಕ ಹುಷಾರಾಗತನ ನಾ ಮನೆಯಿಂದ ಅಡುಗೆ ತಂದು ಕೊಡ್ತೀನಿ. ಇದ್ದಿಲ್ಲ ಅಂತಂದ್ರೆ ಮತ್ತೆ ನಾಳೆ ನಿನ್ನ ಸೊಸಿ ಬಂದು ಅಂತಂದ್ರೆ ಮತ್ತೆ ಚಲೋನೇ ಆಯ್ತದ ಬಿಡು, ಇರ್ತಾಳೆ ಒಂದು ನಾಲ್ಕೈದು ದಿನ ಇದ್ದಿ ಎಲ್ಲ ಜರ ನೋಡ್ಕೊಂಡು ಅಂತಂದ್ರೆ ಪಾಪಕ್ಕಿನ್ನೂ ಜರ ಜಲ್ದಿ ಆರಾಮ ಆಯ್ತದ. ಒಬ್ರು ಬೇಕೇ ಅಣ್ಣ ಮನೆ ಕಡೆ, ಏನು ಮಾಡ್ತಿ? ಆಯ್ತು ತಗೋ ಅಣ್ಣ, ನಾ ಹೋಗ್ತೀನಿ. ಮತ್ತು ನಮ್ಮ ಅತ್ತಿ ಬೈತಾಳ, ಒಂದು ಏಳಾಯ್ತು ನಾನು ಬಂದು ಇಲ್ಲಿ ನಿಂತೀನಿ, ಬೈತಾಳಕಿ. ನೀ ನೋಡ್ಕೊಂಡ ಪಾಪ ಜರ ಗೌರಕ್ಕನ್ ಬಂದು ಕೂತಿ.
ಹ್ಞೂ ಆಯ್ತು ತಗೋ ತಂಗಿ, ನಿಮ್ಮ ಮುಂಜಾನೆ ಹಿಡ್ದಿದ್ದಿ ಪಾಪ, ಮತ್ತ ಮನ್ಯಾಗನು ಕೇಳೋರ್ ಹೇಳೋರ್ ಇರ್ತಾರ, ಸುಮ್ಮನೆ ಮತ್ ನಿಮ್ಮ ಅತ್ತಿನೂ ಬೈಕೋತ್ ನಿಂದಿರ್ತಾಳ. ನೀ ಹೋಗ್, ಆಯ್ತು ತಗೋ, ನಾನು ನೋಡ್ಕೋತೀನಿ. ಆ, ಆಯ್ತು ತಗೋವ. ಊಟದೇನು ಬ್ಯಾಡ್ ಬಿಡು, ಆ, ನಾ ಇಲ್ಲೇ ಹೋಗಿ ಇದರ ಕಾಕನ ಹೋಟೆಲ್ನಾಗ ತೊಗೊಂಡ್ ಬರ್ತೀನಿ. ಸುಮ್ಮನೆ ಅತ್ತಿ ಮನಿ ಸೊಸಿ ಅತ್ತಿ, ನಾಳೆಗೆ ಮತ್ತೆ ನಿಮ್ಮ ಅತ್ತಿ ಬೈಕೋತ್ ನಿಂದಿರ್ತಾಳ, ಬ್ಯಾಡವ ಊಟದೇನು ಬ್ಯಾಡ ಇವತ್ತೊಂದು ರಾತ್ರಿ ಎಲ್ಲ. ನಾಳೆಗೆ ಹಂಗ ಬರ್ತಾಳಲ್ಲತ್ತಿಲ್ಲ, ಮತ್ತು ನಮ್ಮ ಸೊಸಿ ಬಂದು ಅಂದ್ರೆ ಮಾಡ್ತಾಳ. ಸಂಜೆಗೆ ಇಲ್ಲಿ ಕಾಕನ ಹೋಟೆಲ್ನಾಗ ತರ್ತೀನಿ ತಗೋ, ನಾ ಏನಾರ ಬಿಸಿ ಬಿಸಿದು ಇಟ್ಟಂದು ಉಣ್ತೇವೆ ತಗೋ. ಏನು ಎರಡು ಹೊಟ್ಟಿ ಏಟು? ಆ ಬ್ಯಾಡವಾ, ನೀ ಅತ್ತಿ ಮನಿ ಸೊಸಿ ಅತ್ತಿ, ಅವೆಲ್ಲ ತರದ್ ಬರದ್ ಮಾಡಬೇಡ, ನೀ ಹೋಗುವ, ಹೋಗ್ತಡ ಆತು ಹೋಗು.
ಹ್ಞೂ ಅಣ್ಣ ಆಯ್ತು ತಗೋ, ನಾ ನಾಳೆ ಮುಂಜಾನೆ ಬರ್ತೀನಿ ಮತ್ತೆ. ಗೌರಕ್ಕ ಚಂದ ಆರಾಮ್ ಮಾಡಿ, ಅಣ್ಣ ಬಂದನ, ಅಣ್ಣ ನೋಡ್ಕೋತಾನ. ಮತ್ತು ನಾಳೆ ನಿನ್ನ ಸೊಸಿ ಬರ್ತಾ, ನಾನು ಬರ್ತೀನಿ ತಗೋ. ನಾಳೆಗೆ ಜರ ಮಧ್ಯಾಹ್ನಲಿಂತ ಬರ್ತೀನಿ, ಬಂದು ನೋಡ್ಕೊಂಡು ಹೋಗ್ತೀನತ್ತ. ನಾ ಇನ್ನು ಬರ್ಲ್ಯಾ? ಹೋಗ್ಬೇಕು ಮುದ.
ಅದು ಯಾರು ಕೆಟ್ಟ ಕಣ್ಣ ಮನಿ ಮೇಲೆ ಬಿದ್ದದೋ ಗೌರಿ, ಏನಾರ ಒಂದೊಂದು ಆಲತ್ತವ. ಇದ್ದಿದ್ದೊಂದು ಮಗ ಹೋದನು, ಈಗ ನಿನಗೆ ಹಿಂಗಾಯ್ತು. ನನಗಂತೂ ಏನು ದಿಕ್ತೋ ಚಲ್ ಹೋಗ್ಯದ, ಏನು ಮಾಡಬೇಕು ಏನೋ ನೋಡಿ. ಆ ಪರಿ ಹತ್ತದ ನಿನಗ ಎಂತಾನ, ಅದು ಹ್ಯಾಂಗ ಸಹಿಸ್ಕೊಂಡಿ ಗೌರಿ?
ನನ್ನ ಗಂಡಗೆ ಒಂದು ತಟಕನೂ ಅನುಮಾನ ಬರಲಿಲ್ಲ ನೋಡು. ಕುಮುದಿ ಯಾವ ಥರ ರೆಡಿ ಮಾಡ್ಯಾಳ ಅನ್ಬೇಕು ನನಗೆ. ಹಾಂ, ಖರೇನು ಸೇಮ್ ಸೇಮ್ ನನ್ನ ತಲೆಗೆ ಪೆಟ್ಟಾದಂಗೆ ಮಾಡಿಬಿಟ್ಟಾಳ ನೋಡು. ಈಕಿಗೆ ನಾ ಏನೋ ಅನ್ಕೊಂಡಿದ್ ಬಿಡು, ಭಾರಿ ಚಾಲಕಿ ಹೇಳ ಅಂದ್ರೆ. ಹ್ಞೂ, ನನಕಿನ್ನ ಚಾಲಕಿ ಹೇಳಾಕಿ. ಏನೇ ಅಲ್ಲಪ್ಪ, ಪುಣ್ಯ ಬರಲಿ ನಮ್ಮ ಕುಮುದಿ. ನಾಳೆಗೆ ಬೆಳಗಾಲಿ ಬರಲಿ ಈಕಿ, ನನ್ನ ಸೊಸಿ ಬರೋದು ಅಟ್ಟ ಕಾಯ್ಲಾಗತ್ತೀನಿ. ಇವತ್ತೊಂದು ದಿನ ಹಿಂಗಿರ್ಬೇಕು, ನಾಳೆಗೊಂದಿನ ಹಿಂಗಿರ್ಬೇಕು. ನನಗಂತೂ ಮಕ್ಕೊಂಡು ಮಕ್ಕೊಂಡು ಸಾಕಾಗ್ಬಿಟ್ಟದ. ಏನು ಮಾಡ್ಬೇಕು, ಮಾಡ್ಬೇಕಲ್ಲ. ಎರಡು ದಿನ ಕಷ್ಟಪಟ್ರೆ ಕಡಿತನ ಅಕ್ಕಿಗೆ ಹ್ಞೂ ನರಕ ನರಕ ತೋರಿಸ್ಲಿಕ್ಕಾಯ್ತದ. ಇರ್ಲಿ ಇರಲಿ, ನನಗೆ ಎರಡು ದಿನ ತನ ಸಜಾ, ಅಲ್ಲಿಂದ ನನಗೆ ಮಜಾ, ಆಮೇಲೆ ನನ್ನ ಸಸಿಗೆ ಸಜಾ. ಹ್ಞೂ ಬಾರೇ ಬಾ ಪೂಜಿ, ಅದ ಬಾ, ನಿನ್ನ ಸಲಿಂದ ನನಗಿಟ್ಟು ಕಷ್ಟಪಡಂಗೆ ಮಾಡ್ದಲ್ಲ ನೀನು, ನೀನು ಕರ್ಸ್ಕೊಳಕ್ ನೋಡ್ ನಾ ಯಾ ನಮ್ನಿ ನಾಟಕ ಮಾಡ್ಬೇಕಾಯ್ತು. ಬಂದ್ರೇನು? ನಾ ಎಟ್ಟತ್ತಾಯ್ತು ದಾರಿ ಕೈಲಾಗತ್ತಿದ್ದ. ಚಾ ಮಾಡ್ಕೊಂಬ ಅಂತೀರೇನು?
ಚಾ ಏನು ಬ್ಯಾಡ ತಗೋ. ಮಕ್ಕಳೆಲ್ಲವ ಕಾಣಲ್ಲೋಗ್ಯಾವಲ್ಲ, ಆ ಚಾಕ್ಲೇಟ್ ತಂದು ಇಟ್ಟಿದ್ನಿ, ಅವಕ್ಕೆ ಕೊಡ್ಬೇಕಂತ ಹೇಳಿ ಅಲ್ಲೇ ಇಟ್ಟಿನಿ ನೋಡು, ಕೊಟ್ಬಿಡು. ಮತ್ತು ಏನೋ ಅರ್ಜೆಂಟಾಗಿ ಮಾತಾಡೋದದ ಅಂತಂದು ಏನು?
ಮುಂಜಾನೆ ಪೂಜನ್ ಅತ್ತಿ ಕಡೆಯಿಂದ ಫೋನ್ ಬಂದಿತ್ತು. ಅತ್ತಿ ಕಡೆಯಿಂದ ಅಂದ್ರೇನು, ಆ ಬಾಜು ಮನೆಕಿ ಅವ್ರ ಅತ್ತಿ ಫೋನ್ ತೊಗೊಂಡು ಫೋನ್ ಹಚ್ಚಿಳು. ಆಕಿ ಏನೋ ಅವ್ರ ಅತ್ತಿ ಮೆಣ್ಸಿಕಾಯಿ ತೆಗಿಲಿಕ್ಕೆ ಹೋಗಿ ಮ್ಯಾಲಿಂದ ಬಿದ್ದಾಳಂತ, ಅದಕ್ಕೆ ತಲೆಗೇನೋ ಭಾಳ ಪೆಟ್ಟಾಗ್ಯದಂತ. ಅದಕ್ಕೆ ನೀವು ಬರ್ರಿ, ಮತ್ತು ಬಂದಿಲ್ಲ ತಂದ್ರೆ ಹ್ಯಾಂಗ, ಮಗ ಇದ್ರು ಬರ್ತಿರಿಲ್ಲ ಹಂಗೆ ಹಿಂಗೆ ಅಂತೇಳಿ ನೆರ್ಮನೆಕಿ ಮಾತಾಡ್ಯಾಳಂತ ನಮ್ಮ ಪೂಜಾಗ. ಅದಕ್ಕೆ ನಮ್ಮ ಪೂಜಾ ಹೋಗಮ್ಮಿ ಅವ, ಮತ್ತು ಸುದ್ದಿ ಕೇಳಿ ಹೋಗಿಲ್ಲ ತಂದ್ರೆ ಹ್ಯಾಂಗ, ನಾಳೆಗೆ ಮತ್ತೆ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡಬೇಕು, ಹೋಗಿ ಬರಮಿ, ನಾ ತಯಾರಾತೀನಿ, ಮೂಗರು ಹೋಗಿ ಬರಮಿ ಅಂತನ್ನತ್ತ. ಅದಕ್ಕೆ ನನಗೊಂದು ತಿಳಿವಲ್ದು, ಬೇಡ ಅಂತ ನಾ ಅಂತೀನಿ ಈಕಿಗೆ. ಈಕಿ ಕೇಳಲ್ಲ ಹೋಗ್ಯಾಳ. ಈಗ ಸುದ್ದಿ ಕೇಳಿ ಹೋಗಿಲ್ಲ ಅಂತಂದ್ರೆ ಹೆಂಗೆ, ಬೇಡ ಹೋಗಮ್ಮಿ, ನಾಳೆಗೆ ಮಾತು ಬರ್ತಾವು, ಹೋಗಮ್ಮಿ, ಬ್ಯಾಡ ಅನ್ಬೇಡ ನನಗೆ, ಹೋಗಿ ಬರಮಿ ಅಂತಾಳಿಕಿ. ನಾ ಏನು ನಾವಿಬ್ಬರೇ ಹೋಗಿ ಬರಮಿ, ಆಕಿಗೆ ಅದಕ್ಕೆ ಸುಮ್ಮನೆ ಅಂತ ನಾ ಅಲ್ಲಾಗತ್ತೀನಿ. ಆಕಿ ಕೇಳಲ್ಲ ಹೋಗ್ಯಾಳ. ಏನು ಮಾಡ್ಬೇಕು ಗೊತ್ತಾಗವಲ್ದಪ್ಪ ನಂಗಂತ್ರ.
ಹೌದಂತ ಪಾಪ, ಹೀಗೆ ಮಗನಿಗೆ ಕಳ್ಕೊಂಡಿದ್ದು ದುಃಖದಾಗ್ಯಾರ, ಮತ್ತು ಇದು ಒಂದು ಬೇರೆ ಹೋಗ್ಬೇಕಾಗ್ತದ, ಹೋಗಿಲ್ಲತ್ತಂದ್ರೆ ನಡೆಯಲ್ಲ. ಖರೆ ನನಗೆ ಯಾಕೋ ಪೂಜಾ ಕರ್ಕೊಂಡು ಹೋಗೋದನ್ನು ಬ್ಯಾಡ ಅನ್ನಿಸ್ತದ, ಯಾಕಂದ್ರೆ ಅವ್ರ ಅತ್ತಿ ಸುಮ್ಮನೆ ಬ್ಯಾಡ, ಯಾಕೋ ನನಗೆ ಮನಸ್ಸಿಲ್ಲ. ನಾನು ಇಬ್ಬರೇ ಹೋಗಿ ಬರಮ್ ತಗೋ, ಪೂಜಾಗೆ ಹೆಂಗಾರ ಮಾಡಿ ಹೇಳಕ್ ಬರ್ತದ ತಿಳಿಸಿ ನಾವೇ ಹೋಗಮಂತ ತಯಾರಾಗ ಮತ್ತು ನಾಳೆ ಮುಂಜಾನೆ ಹೋಗ್ಬಿಡಮ್. ಇದು ಬರಲಿ ಶಿವ್ ಬರಲಿ, ಶಿವ್ಗಿಟ್ಟು ಹೇಳ್ಬಿಟ್ಟು ನಾವಿಬ್ರು ಹೋಗಮತ್ತ ನಾಳೆ ಮುಂಜಾನೆ ಮಾತಾಡ್ಕೊಂಡು ಬಂದ್ರಾಯ್ತು.
ಹ್ಞೂ ನಾನು ಅದೇ ಎಲ್ಲಗತ್ತೀನಿ, ನಾವಿಬ್ಬರೇ ಹೋಗಿ ಬಂದ್ರೆ ನಡೀತದ. ಆಕಿಗೆ ಏನಾರ ಆರಾಮಿದ್ದಿಲ್ಲ ಅದು ಇದ್ದಿಲ್ಲ ಅಂತ ಏನಾರ ಒಂದು ಹೇಳಕ್ ಬರ್ತದ. ಸುಮ್ಮನೆ ಹೋಗಿ ನಮ್ಮ ಮಗಳಿಗೆ ಅಲ್ಲಿ ಸಿಕ್ಕಾಕ್ಸೋದು ಬೇಡ ಅಂತ ನಾ ಅಂತೀನಿ.
ಏನವ ಯಾರಿಗೋ ಸಿಕ್ಕಾಕಿಸ್ಬಾರ್ದು ಅಲ್ಲಾಗತ್ತಿದಲ್ಲ, ಏನು?
ಚಲೋ ಟೈಮಿಗೆ ಬಂದು ತಗೋನಿ, ನಿನಗೆ ಮಾತಾಡ್ಬೇಕಲ್ಲತ್ತಿದ್ದೇವು ನಾನು ನಿಮ್ಮಪ್ಪ. ಇದು ನಾಳೆಗೆ ಊರಿಗೆ ಹೋಗೋದು ಬಂದದಪ್ಪ. ಪೂಜಾಂದು ಅತ್ತಿ ಮನೆಗೆ ಹೋಗ್ಬೇಕು. ಆಕಿ ಏನೋ ಮ್ಯಾಲಿಂದ ಬಿದ್ದಾಳಂತ, ಮೆಣಸಿಗೆ ತೆಗಿಲಿಕ್ಕೆ ಹೋಗಿ ತಲೆಗೇನೋ ಭಾಳ ಪೆಟ್ಟಾಗ್ಯದಂತ, ಅದಕ್ಕೆ ಮಾತಾಡ್ಸ್ಕೊಂಡು ಬರ್ಬೇಕಲ್ಲಗತ್ತೀವಿ. ನಿಮ್ಮ ತಂಗಿನೂ ಬರ್ತೀನಿ ಬರ್ತೀನಿ ಅಲ್ಲಗತ್ತಾಳ, ಬ್ಯಾಡ ಅಂದ್ರು ಕೇಳಲ್ಲ ಹೊಂಟಾಳ. ಅದೇ ಮಾತಾಡ್ಲತ್ತಿದ್ದೆ ನೋಡಿ.
ಏನು ತಂಗಿನೂ ಬರ್ತಾಳಂತ ಅವ್ರ ಅತ್ತಿಗೆ ಮಾತಾಡ್ಸಕ? ಬೇಕಾಗಿಲ್ಲ ಏನು ಹೇಳಕ್ಕಿಗಿಲ್ದ್ರ ನಾನೇ ತಿಳಿಸಿ ಹೇಳಂದ್ರೆ ಹೇಳ್ತೀನಿ, ಕರ್ಕೊಂಡು ಹೋಗ್ಬೇಡ. ಅವ್ರ ಅತ್ತಿ ಮೊದಲೇ ಚಂದಿಲ್ಲ ಏನಿಲ್ಲ, ಈಗ ಕರ್ಕೊಂಡು ಹೋದ್ರು ಕಳಿಸ್ತಾಳಿಲ್ಲ ಯಾರಿಗೆ ಕುಣ ಏನಾರ ಒಂದು ನೆಪ ಮಾಡಿ ಅಲ್ಲೇ ಇಟ್ಕೊಂಡು ಬಿಡಂಗಳ. ಬ್ಯಾಡವ ಬ್ಯಾಡ, ನೀನು ಅಪ್ಪ ಇಬ್ಬರು ಹೋಗಿ ಮಾತಾಡ್ಸ್ಕೊಂಡು ಬರ್ರಿ. ಬೇಕಿದ್ರೆ ನಾನು ತಂಗಿಗೆ ಹೇಳ್ತೀನಂತ, ಇಲ್ಲ ಕರಿತಂದ್ರೆ ಕರಿ ಪೂಜಾಗ ನಾನೇ ಮಾತಾಡ್ತೀನಿ. ಬ್ಯಾಡ ಕರ್ಕೊಂಡು ಹೋಗ್ಬೇಡ ನೋಡಿ ಹೇಳ್ತೀನಿ ನಾನು.
ಯಪ್ಪ ನಾನು ಅದೇ ಹೇಳಕತ್ತೀನಿ, ಬ್ಯಾಡ ಬ್ಯಾಡ ಅಂತ ಹೇಳಕತ್ತೀನಿ. ಆಕಿ ಈಗ ನನ್ನ ಗಂಡಿದ್ರ ಹೋತಿದ, ಈಗ ಅವ್ರು ಇಲ್ಲ ಅಂತ ಹೇಳಿ ಹಂಗೆ ಬಿಟ್ಟು ಕೊಡೋದು ಸರಿ ಅಲ್ಲ, ಅವರು ವಯಸ್ಸಾದವ್ರ ಬ್ಯಾಡ, ಸುಮ್ಮ ಒಂದೆರಡು ಮಾತಾಡಿಸ್ಕೊಂಡು ಬರ್ತೀನಿ, ಬ್ಯಾಡ ಅನ್ಬೇಡ ಅಂತ ಆಕಿ. ಈಗ ಯಾರಿಗಂತ ಹೇಳಪ್ಪ ನಾನು?
ಅವ ಇಲ್ಲೇ ಅಪ್ಪನೂ ನಾನು ಇದ್ದೀನಿ, ಇಬ್ರು ಮಾತಾಡ್ತೇವಂತ ಆಕಿಗ್ ತಿಳಿಸಿ ಹೇಳ್ತೇವಂತ. ನೀ ಹೋಗಿ ಪೂಜಾ ಕರ್ಕೊಂಡು ಬಾ. ಮತ್ತು ಸುಮ್ಮನೆ ನಮ್ಮ ತಂಗಿ ಬೆಳಗಿದ್ದಿದ್ದ ಹಾಲಂತ ನಂಬ್ಲಕ್ ಹೋತಾಳ, ನಾಳೆಗೆ ಅವ್ರ ಅತ್ತಿ ಏನಾರ ಮಾಡಿಗಿಡ ಮತ್ತು ಅಲ್ಲೇ ಇಟ್ಕೊಳಕ್. ಬ್ಯಾಡವ ಬ್ಯಾಡ, ನೀ ಹೋಗಿ ಪೂಜಾ ಕರ್ಕೊಂಡು ಬಾ, ಹೋಗಿ ನಾವು ಮಾತಾಡ್ತೀವಿ.
ಹ್ಞೂ ಆಯ್ತು ತಡಿ, ಕರ್ಕೊಂಡು ಬರ್ತೀನಿ.
ಏನ್ರಿ ಬಂದು ಭಾಳ ಹೊತ್ತೈತೇನು? ನಾನು ನೋಡಿಲ್ಲ, ಅವು ಮಕ್ಕಳಿಗೆ ಜರ ಊಟ ಮಾಡಿಸ್ಲಾಕತ್ತಿದ್ನ, ಅದಕ್ಕೆ ನೋಡಿಲ್ಲ. ಏನಾರ ತೊಗೊಂಬ ಅಂತೀರೇನು ನಿಮ್ಗೆ? ನೀರ ಕಾಫಿ ಏನಾರ?
ಬೇಡಪ್ಪ, ಏನು ಬೇಡ. ಜರ ನೀ ಈ ಕಡೆ ಬಾ, ಈ ಕಡೆ ಸೈಡಿಗೆ ಬಾ. ಅಲ್ಲಿ ಅವ್ವ ಪೂಜಾ ಕರ್ಕೊಂಬರ್ಲಿಕ್ಕೆ ಹೋಗ್ಯಾಳ, ಜರ ಮಾತಾಡೋದದ. ಆ, ಇಲ್ಲೇ ಇರು, ಮತ್ತು ನೀನು ಹೋಗಬೇಡ. ಪೂಜಾ ಬಂದೇನು? ಬಾ ತಂಗಿ, ಈ ಕಡೆ ಕೂಡ್ ಬಾ.
ಇಟ್ಟತನ ರೂಮ್ನಾಗ ಕೂತಿದ್ದೆ ಅಣ್ಣ, ಕುಂತ್ ಕೂತ್ ಸಾಕಾಗ್ಯದ, ಇರ್ಲಿ ತಗೊಂಡು ನಿಂದಿರ್ತೀನತ್ತ. ಏನಾಗ್ಯದಣ್ಣ? ಏನು ಹೇಳು? ಯಾವಲ್ಲ ತಿಳ್ ಅಣ್ಣ ಏನೋ ಮಾತಾಡ್ಬೇಕಂತ, ಏನು ಹೇಳಣ್ಣ?
ಅದೇ ನಿಮ್ಮ ಅತ್ತಿ ಏನೋ ಮ್ಯಾಲಿಂದ ಬಿದ್ದಾಳಂತಲ್ಲ, ಮಾತಾಡ್ಸಕ್ಕ ನಾನು ಬರ್ತೀನಿ ಅಂದಿದ್ದಂತ ನೀನು. ಅದಕ್ಕೆ ನಾ ಹೇಳೋದಾದ್ರ ತಂಗಿ ಬ್ಯಾಡ ಅಂತಿನ್ನ. ಅವ್ವ ಅಪ್ಪ ಇಬ್ಬರು ಹೋಗಿ ಮಾತಾಡ್ಸ್ಕೊಂಡು ಬರಲ್ಯಾಕ. ಅದಕ್ಕೆ ನೀ ಯಾಕೆ ಹೋತಿ ಸುಮ್ಮನೆ? ನಿಮ್ಮ ಅತ್ತಿ ಗುಣ ನಿಂಗೇನು ಗೊತ್ತ ಗೊತ್ತಿಲ್ದದ? ಎಲ್ಲ ನೋಡಿದಕ್ಕಿನೇ ಇದ್ದಿ. ನೀ ಹೋದ್ರಕಿ ನಿನ್ನ ಕಳಿಸ್ತಾಳಂತಿ, ನನಗರ ಭರೋಸೆ ಇಲ್ಲಕಿ ಕಳಿಸ್ತಾಳಂತೇಳಿ. ಏನಾರ ಒಂದು ಸಣ್ಣ ಚೂಡು ನಿನಗೆ ಅಲ್ಲೇ ಇಟ್ಕೋತಾಳಂತ ನಾ ಅಂತೀನಿ. ಬ್ಯಾಡ ತಂಗಿ ಬ್ಯಾಡ, ಹೇಳಕತ್ತೀನಿ ಕೇಳು, ಹೋಗಬೇಡ. ಏನಂತಾರ? ಆ ಅಲ್ಲಿ ನಮ್ಮದೇ ಇಲ್ಲ, ಅಲ್ಲಿ ಏನು ಏನೂ ಇಲ್ಲ, ಅಲ್ಲಿ ಏನದ ಅಂತ ಹೋತಿ ನೀನು? ಹಾಂ, ಬ್ಯಾಡ ಅಂತೀನಿ ನೋಡುವ ನಾನು ಹತ್ರ ಹೇಳೋದಾದ್ರೆ.
ನನಗೂ ಗೊತ್ತಣ್ಣ ನಮ್ಮ ಅತ್ತೆ ನಾಟಕ ಮಾಡ್ಲತ್ತಾಳ ಅಂಥೇಳಿ. ಆದ್ರೆ ಅಲ್ಲಿ ಇದ್ರೆ ನಾ ಒಬ್ಬಕಿನ ಕಷ್ಟ ಅನುಭವಿಸ್ತೀನಿ. ಆದ್ರೆ ಇಲ್ಲೇ ಉಳ್ದ ಅಂತಂದ್ರೆ ನಾಳೆಗೆ ಎಲ್ಲರ ನಡು ಮನಸ್ತಾಪಗಳು ಹೆಚ್ಚಿಗೆ ಹಾಕೋತ ಹೋಗ್ತಾವ, ಖರೆ ಕಡಿಮೆ ಮಾತ್ರ ಆಗಲ್ಲ. ಬೇಡಣ್ಣ ಬೇಡ, ನಾ ಒಬ್ಬಕಿನೇ ಅಲ್ಲಿ ನರಕ ಅನುಭವಿಸ್ತೀನಿ. ಇಲ್ಲಿ ಅಷ್ಟು ಮಂದಿ ಚಲೋ ಇರ್ತಿರಲ್ಲ, ನನಗೆ ಅಷ್ಟೇ ಸಾಕು. ನನಗೆ ನಿನ್ನ ಪ್ರೀತಿ ನಿನ್ನ ಕಾಳಜಿ ಅರ್ಥ ಆಗ್ತದಣ್ಣ. ಆದ್ರೆ ಏನು ಮಾಡಲಿ, ನನ್ನ ಪರಿಸ್ಥಿತಿನೇ ಹಂಗದ, ನಾ ಇಲ್ಲಿರೋಕ್ಕಾಗಲ್ಲಣ್ಣ, ಆಗಲ್ಲ, ನಾ ಹೋಗ್ತೀನಿ.
ತಂಗಿ ಏನು ಮಾತಾಡಲು ಹೋಗಿದ್ದಿ? ಏನು ವಿಚಾರ ಮಾಡ್ಲಾಕತ್ತಿದ್ದಿ? ನಾ ಏನು ಕೇಳತ್ತೀನಿ ನಿಂಗ?
ಅದು ಅಣ್ಣ, ನಾನೇ ಅವಾಗ ಹೇಳಿದ ಬರ್ತೀನಿ ಅಂಥೇಳಿ. ನಾ ಹೋಗ್ಬೇಕಲ್ಲತ್ತೀನಣ್ಣ, ಯಾಕಂತಂದ್ರೆ ಅವ್ರಿಗೆ ಮಗಳಿಲ್ಲ, ಯಾರೂ ಇಲ್ಲ, ಇರ್ಲಿಕ್ಕೊಬ್ಬ ಮಗ, ಅವರು ಇವಾಗ ತೀರು ಬಿಟ್ಟರು. ಈಗ ಅವ್ರ ಮಗ ಇದ್ದಿರು ಅಂತಂದ್ರೆ ನಾ ಹೋಗ್ಬೇಕಾಗ್ತಿತ್ತಿಲ್ಲ, ಎಲ್ಲ ಮಾಡ್ತಿದ್ದ ಇಲ್ಲ. ಅವರು ಏನೇ ಮಾಡಿರಲಿ ಅದು ಅವ್ರ ಗುಣ ಅಣ್ಣ, ನಂದಲ್ಲ ಹಂಗೆ. ಅವರು ನನಗೆ ತಂದೆ ತಾಯಿ ಸಮ ಇದ್ದಂಗೆ. ಈಗ ಅವ್ರ ಮಗ ಭೀ ಇಲ್ಲ, ಈಗ ನಾನು ಬಿಟ್ಟು ಕೂತ್ರ ಚಲೋ ಅನ್ಸಲ್ಲಣ್ಣ, ನನ್ನ ಮನಸ್ಸು ಯಾಕೋ ಒಪ್ಪುವಲ್ದು. ಅದಕ್ಕೆ ನಾನು ಹೋಗ್ತೀನಣ್ಣ, ಬ್ಯಾಡ ಅನ್ನೋಕೆ ಹೋಗಬೇಡ. ಹೋಗಿ ಮಾತಾಡ್ಸ್ಕೊಂಡು ಬಂದಂದ್ರೆ ನನ್ನ ಮನಸ್ಸು ಹಗುರಾಗ್ಬಿಡ್ತದ. ಹೋಗ್ತೀನಣ್ಣ, ಹೋಗ್ತೀನಿ, ಹೋಗಿ ಮಾತಾಡಿಸ್ಕೊಂಡು ಬರ್ತೀನಿ. ಸೊಸಿದು ಕರ್ತವ್ಯ ಹಾಗೆ ಬಿಡೋಕ್ಕಾಗಲ್ಲಣ್ಣ. ಮಗ ಇಲ್ಲ ಅಂದ ಕೂಡಲೇ ಅವರಿಗೆ ಹಂಗೆ ಬಿಟ್ಟು ಕೊಡೋದು ನಂಗೆ ಯಾಕೋ ಚಲೋ ಅನ್ಸಲ್ದಣ್ಣ. ನಾ ಹೋಗಿ ಬರ್ತೀನಿ, ಬ್ಯಾಡ ಅನ್ನೋಕೆ ಹೋಗ್ಬೇಡ. ಏನ್ರಿ ನಾ ಅನ್ನೋದಾದ್ರ ಪೂಜಾ ಹೋಗೋದೇ ಕರೆಕ್ಟ್ ರೀ. ಯಾಕಂತಂದ್ರು ಅದು ಮೊದಲೇ ಹಳ್ಳಿ ಊರ ಮಂದಿ ಒಂದಂದ್ರೆ ಹತ್ತು ಮಾತಾಡ್ತಾರ ನೋಡು. ಮಗ ಇದ್ರು ಬರ್ತಿಡಿಲ್ಲ, ಅತ್ತಿಗೆ ಹಿಂಗೆ ಆದ್ರೂ ಬಿದ್ದು ತಲೆ ಪೆಟ್ಟಾದ್ರೂ ಬಂದಿಲ್ಲ ಸೊಸಿ, ಅದೇ ಅಂತ ಸೊಸಿ ಅಂತೇಳಿ ನಾಳೆಗೆ ವಾಡಿಕಾಯ್ತವ. ಓದಿನಂತಳ ಹೋಗಿ ಬರ್ಲಾಕ್ ಬಿಡ್ರಿ, ನೀವು ಯಾಕಟ್ಟು ಬೇಡ ಬೇಡ ಅಂತೀರಿ? ಎಷ್ಟೇ ಅಲ್ಲಿ ಅವ್ರ ಅತ್ತಿ ಮನೆ ಅದು. ಈಗ ಗಂಡ ಇಲ್ಲ ಅಂದ ಕೂಡಲೇನು ಆ ಸಂಬಂಧ ಮುರಿತದೇನು? ಹಾಂ, ಇಷ್ಟು ವರ್ಷ ಅಲ್ಲಿ ಇದ್ದು ಸಂಸಾರ ಮಾಡಿರ್ತಾಳ, ಅವ್ರ ಮನ್ಯಾಗ ನಡೆದಿರ್ತಾಳ, ಈಗ ಒಮ್ಮೆ ಅದು ಹೆಂಗೆ ಬ್ಯಾಡ ಅಂತೀರಿ ನೀವು? ಹಾಂ, ಹೋಗಿ ಬರ್ಲಾಕ್ ತೋರಿ.
ಜ್ಯೋತಿ, ನಿನಗೆ ನಾ ಏನು ಹೇಳೀನಿ? ಸುಮ್ಮ ಒಂದು ಜರ ಇಲ್ಲಿ ನಿಂದರು, ಪೂಜನ್ ಸಂಗಟ ಮಾತಾಡೋದದ ಅಂತ ಅಟ್ಟೆ ಹೇಳೀನಿ. ನಿನಗೆ ನಾ ಕೇಳಿನೇನು ಸಜೆಷನ ಏನು ಮಾಡಬೇಕು ಏನಿಲ್ಲ ಅಂಥೇಳಿ? ಹಾಂ, ಏನು ನನ್ನ ತಂಗಿ ಕೇಳ್ದಳ ಏನು ಮಾಡ್ಬೇಕು ಅತ್ತಿಗೆಮ್ಮ ಅಂಥೇಳಿ? ಹಾಂ, ಏನಿಲ್ಲ. ಇಲ್ಲ ಅವು ನಿಂತಾಳ, ಅಪ್ಪ ನಿಂತಾರ, ಇಲ್ಲ ಮಾತಾಡ್ಲಾಕತ್ತೀನಿ. ಹಾಂ, ಮತ್ತೆ ನೀ ನಿಂದೆಲ್ಲಿಡ್ಲಿ ನಿಂದೆಲ್ಲಿಡ್ಲಿ ಅಂತ ನಿಂತಿದ್ದಿಲ್ಲಿ. ಹಾಂ, ಸುಮ್ಮ ನಿಂದ್ರ ಅಂತ ಹೇಳಿರ್ತೀನಿ, ನಿಂದಿರ್ಬೇಕಟ್ಟೆ. ನಂದು ಎಲ್ಲಿಡ್ಲಿ ಅಂತ ಕಡ್ಡಿ ಆಡ್ಸೋದಲ್ಲದು. ಸುಮ್ಮ ನಿಂದರು ಒಂದು ಅಳತಿ.
ಅಲ್ರಿ, ನಿಮ್ಮ ಕಣ್ಣಿಗೆ ನಾನು ದೃಷ್ಟಿಗೊಂಪಿ ಕಾಣಿಸ್ತೀನೇನು? ಸುಮ್ಮನೆ ನಿಂದ್ರು ಸುಮ್ಮನೆ ನಿಂದ್ರು ಅಲ್ಲಕ್ಕೆ ಮನ್ಯಾಗ ಇರ್ತೀನಿ ಅಂದಳಕ ನನಗೂ ಒಂದು ಮಾತು ಹೇಳ್ಬೇಕು ಅನಿಸ್ತದ, ಹೇಳ್ತೀನಿ. ಬೇಡ ಬೇಡ ಅಂತ ಅನ್ನೋದಿದ್ರೆ ನನಗೆ ಅದಕ್ಕೆ ನೀವು ನಿಂದಿರಂದ್ರಿ? ನಿಮ್ಮ ನೀವು ಮಾತಾಡ್ಕೊಂಬದಿತ್ರಿ ಮತ್ತೆ. ಹಾಂ, ನಾನು ಕರೀರಿ ಅಂತ ಅಂದಿನೇನು ನಾನು? ಏ ನಿಮ್ಮ ಸುಮ್ಮನೆ ಕರೀತೀರಿ ಮತ್ತಂದ್ರೆ ಏನಾರ ಒಂದು ಇಂಥವು ಅಂದು ಬಿಡ್ತೀರಿ. ಏನಾರ ಮಾಡ್ಕೊರಿ. ಹ್ಞೂ, ಇವ್ರಿಗೆ ಕರಿ ಅಂತ ಯಾರಂದಾರ ಮತ್ತೆ ಇಟ್ಟೆಲ್ಲ ಮಾತಾಡಂತ ಯಾರಂದಿರ್ಬೇಕು. ಹ್ಞೂ.
ಹೋಲ್ ಬಿಡು ಶಿವ, ಈಗ ನೀವು ನಿಮ್ಮದು ತೆಕ್ಕೊಂಡು ಕೂಡ್ಬೇಡ್ರಿ ಇಬ್ಬರು. ಸುಮ್ ಶಾಂತ ಇರ್ಲಿ ಬಿಡು. ಅಕ್ಕಿ ಹೇಳೋದು ಬಿ ಖರೇದ. ಮತ್ತು ನಾಳೆಗೆ ವಾಡಿಕೈತವ, ಹೋಗಿ ಬರ್ತೇವೆ ತಗೋ. ಹೋಗಿ ಹಂಗೆ ಕರ್ಕೊಂಡು ಹೋಗಿ ಮಾತಾಡಿಸ್ಕೊಂಡು ಮುಂದೆ ಹಾಕೊಂಡೇ ಬರ್ತೇವೆ ತಗೋ. ಪೂಜಾಗ ಬಿ ಕರ್ಕೊಂಡು ಹೋಗ್ತೇವು. ಕರ್ಕೊಂಡೋಗಿ ಹಂಗೆ ಒಂದೆರಡು ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಸಂಜೆ ತನಕ ಕುಂತಿ ಸಂಜೆ ಮಾಡಿ ಬರ್ತೇವೆ ತಗೋ. ನೀ ಏನು ಚಿಂತೆ ಮಾಡಕ್ಕೆ ಹೋಗಬೇಡ. ಸುಮ್ಮನೆ ನೀವಿಬ್ರು ಗಂಡ ಹೆಂಡತಿ ಕಚ್ಚಾಡ್ಬೇಡ್ರಪ್ಪ. ನಿನ್ನೆ ಮನಾರಾಗ್ಯದ ಕಿರಿಕಿರಿ ಕಿರಿಕಿರಿ ಮನ್ಯಾಗ, ಮತ್ತೆ ಇದಿಟ್ಟು ಉದ್ದೆ ಹೇಳ್ಕೊತ ಕೂಡ್ಬೇಡ. ಹೋಗಕ್ಕಿ ಸಿಟ್ನೆ ಹೋಗಬೇಡ, ಸಮಾಧಾನ ಮಾಡು ಬಿಡು. ಇದು ಇಲ್ಲಿಗೆ ಹೋಗಿ ಬರ್ತೇವಂತ ನಾಳೆಗೆ.
ಶಿವು, ನೀನು ಹಂಗ ಆ, ಈಗ ಎಲ್ಲರ ಮುಂದೆ ಹಂಗ ಅನ್ನೋದಲ್ಲದು ಆಕಿಗೆ. ಆಕಿ ಏನೋ ಆಕಿದೊಂದು ಮಾತು ಹೇಳ್ದಳು, ಆಯ್ತು ಹೇಳಿ ಸುಮ್ಮ ಇರ್ತಿಳು ಆಕಿ. ಸುಮ್ಮನೆ ನೀನು ಒಮ್ಮೆ ಸಿಟ್ಟಿಗೆ ಬರ್ತಪ್ಪ, ಸುಮ್ಮ ಇರು. ಹಂಗೆಲ್ಲ ಸಿಟ್ಟಿಗೆ ಬರ್ಕೋತ ಹೋಗ್ಬೇಡ. ಮನ್ಯಾಗ ಅವು ಕಿರಿಕಿರಿ ಆಯ್ತಾವ, ಸಣ್ಣದು ಹೋಗಿ ದೊಡ್ಡ ಆಯ್ತಾವು ಎಲ್ಲ. ಸುಮ್ಮನೆ ಇದು ಮಾಡಬೇಡ, ಹೋಗಕ್ಕಿ ಸಮಾಧಾನ ಮಾಡು, ಸಮಾಧಾನ ಮಾಡು. ಅವು ಏನು ಮಾಡ್ಕೋತ ಕೂಡ್ಬೇಡ. ಆಯ್ತು ತಗೋ, ನಾಳೆಗೆ ನಮ್ಮ ಮೂವರು ಹೋಗಿ ಮಾತಾಡ್ಕೊಂಡು ಬರ್ತೀವಿ. ನೀ ಏನು ಚಿಂತೆ ಮಾಡಬೇಡ. ಹೋಗಿ ಪೈಲೆ ಇಲ್ಲಿಂದ ಹೋಗಿ ಸಮಾಧಾನ ಮಾಡಕ್ಕಿ.
ಏನು ಸಮಾಧಾನ ಮಾಡಲ್ಲಪ್ಪ, ಹಿಂಗೆ ಸಮಾಧಾನ ಮಾಡಿ ಮಾಡಿ ಮಾಡಿನೇ ಆಕಿ ತಲೆ ಮೇಲೆ ಬಂದು ಕೂಡ್ಲಾಕತ್ತಾಳ. ನಾ ಜರ ಹೊರಗೆ ಹೋಗಿ ಬರ್ತೀನಿ. ಮನೆ ಬಂದ್ರೆ ನೆಮ್ಮದಿನೇ ಇಲ್ಲಿಕ್ಕಿನ ಕಾಲಾಗ ಸಾಕಾಗ್ಯದ ನನಗಂತೂ. ನಾ ಜರ ಹೊರಗೆ ಹೋಗಿ ಬರ್ತೀನಪ್ಪ, ಆಮೇಲೆ ಬರ್ತೀನಿ ತಗೋನ. ಆಯ್ತು ತಗೋರಿ, ನೀವು ನಾಳೆಗೆ ಹೋಗಿ ಬರ್ರಿ, ಸ್ವಲ್ಪ ಜಲ್ದಿ ಬರ್ರಿ.
ನೋಡಿದ್ರೇನು ಹಿಂಗೆ ಮಾತಾಡ್ತಾಳ್ರಿ, ಹಿಂಗೆ ಮಾತಾಡ್ತಾಳ. ಪೂಜಾಗಂದ್ರೆ ಕಣ್ಣಿಟ್ರು ಸೇರಲ್ಲ ನೋಡು ಒಟ್ಟಕ್ಕಿ. ಹಾಂ, ನಿನ್ನೂ ಹಿಂಗೆ ಮಾಡ್ದವು, ಹಿಂಗೆ ಮಾಡಿ ಮಾಡಿ ಅವನ ಕೈಲಿ ಹೊಡೆಸ್ಕೊಂಡ್ರು ಮತ್ತೆ ಹಾಗೆ ಮಾಡ್ಲಾಗತ್ತಾಳ. ಏನು ಮಾಡ್ಬೇಕೇನೋ ಒಂದು ತಿಳಿವಲ್ರಿ ನನಗಂತೂ, ಸಾಕಾಗ್ಬಿಟ್ಟದ ಮಗನಿಗೆ. ಒಟ್ಟು ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟದ ನೋಡ್ರಿ ಈಗಿನ ಕಾಲಾಗ. ಜ್ಯೋತಿನ್ ಭಾಳ ಆಲತ್ತದ್ರಿ, ಜರ ನೀವರ ಹೇಳ್ತೀರ ನೋಡ್ರಿ.
ನನಗೆಲ್ಲ ಗೊತ್ತದ ಬಿಡು ಆಕಿ ಯಾಕೆ ಹಿಂಗೆ ಮಾಡ್ಲಾಗತ್ತಾಳ ಸೊಸಿ ಅಂತೇಳಿ. ಆ, ನೀ ಇದು ಮಾಡಬೇಡ. ಆದಷ್ಟು ಜಲ್ದಿ ಇದಕ್ಕೆ ಒಂದು ಪರಿಹಾರ ಹುಡುಕ್ತೀನಿ ತಗೋನ. ಇವೆಲ್ಲ ಮಾತಾಡಿದ್ರ ಬಗೆಹರಿಯೋದಲ್ಲ. ನಾ ಏನು ಮಾಡ್ಬೇಕದು ಮಾಡ್ತೀನಿ ತಗೋ. ಆ, ಸರಿ ತಗೋರಿ, ನೀವಿಬ್ರು ನಾಳೆಗೆ ತಯಾರಾರಿ, ಮುಂಜಾನೆ ಹೋಗಿ ಬರಮಂತ ತಗೋ. ಒಂದು ಜರ ಮಕ್ಕೋತೀನಪ್ಪ, ನಂದು ಯಾಕೋ ತಲೆ ಹೊಡಿಲಾಗತ್ತದ. ಆಯ್ತು.
ಈ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಕತೆಗೆ ಒಂದು ಲೈಕ್ ಕೊಡ್ರಿ. ಹಾಗೆ ಫಸ್ಟ್ ಟೈಮು ಯಾರು ನಮ್ಮ ಚಾನಲ್ ನೋಡ್ಲಾಗತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವ್ಯೂಸ್ ಅಂತೂ ತುಂಬ ಕಡಿಮೆ ಹೊಂಟವ್ರಿ, ಅದು ಯಾಕಂತೇಳಿ ಗೊತ್ತಾಗವಲ್ದು. ಸುಮ್ಮನೆ ಯಾವುದೋ ಒಂದು ನಾರ್ಮಲ್ ಕಾಮಿಡಿ ಕತೆ ಮಾಡಿ ಹಾಕದ ಅಂತಂದ್ರೆ ತೌಸಂಡ್ ಮ್ಯಾಲೆ ವ್ಯೂಸ್ ಬರ್ತಾವ್ರಿ. ಅದರ ಒಂದು ಎಮೋಷನ್ಸು, ಒಂದು ರಿಯಲ್ ಸ್ಟೋರಿ ಮಾಡಿ ಹಾಕ್ಲಕತ್ತೀನಿ, ಆದ್ರೂ ವ್ಯೂಸ್ ಬರವಲ್ರಿ. ಭಾಳ ಅಂದ್ರೆ ಭಾಳ ಬೇಜಾರಾಗ್ಲಕತ್ತದ. ನೋಡ್ರಿ, ಆದಷ್ಟು ಸಪೋರ್ಟ್ ಮಾಡಿರಿ ಅಂಥೇಳಿ ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ ರೀ. ಇದು ನನ್ನ ರಿಕ್ವೆಸ್ಟ್ ಅನ್ಕೋರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಕತೆ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.